ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ gombe kalisuva neeti ಕವಿ ಪರಿಚಯ ಅಭ್ಯಾಸ ನೋಡೋಣ ಬನ್ನಿ. ಕೃತಿಕಾರರ ಪರಿಚಯ ಹಾಗೂ ಅಭ್ಯಾಸ. ಇಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅದು ಒಂದಿಷ್ಟು ಇಷ್ಟೇ ಇರೋದು. ಸೊ ಹಾಗಿದ್ರೆ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ನೋಡ್ಬೋದು. ಸೊ ಇಲ್ಲಿ ಕೃತಿಕಾರರ ಪರಿಚಯ ಅಂತ ಇದೆ. puraka paata 2, gombe kalisuva neeti. ಕವಿಯ ಹೆಸರು ಚಿ ಉದಯಶಂಕರ್. ಜನನ 18/2/1934. ಇವರ ಜನ್ಮಸ್ಥಳ ಬಂದು ಮೈಸೂರು ಸಾಮ್ರಾಜ್ಯದ ಬೆಟ್ಟನಹಳ್ಳಿ. ಇವರ ವೃತ್ತಿ ಬಂದು ಗೀತರಚನೆಕಾರ ಹಾಗೂ ಬರಹಗಾರ, ನಟ. ಸೊ ಇವರ ಬಿರುದು ನೋಡೋದಾದರೆ ಸಾಹಿತ್ಯ ರತ್ನ. ಪ್ರಶಸ್ತಿಗಳು ಬಂದು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ 4, ಸಂಭಾಷಣೆಗಾಗಿ ಮತ್ತು ಚಿತ್ರಕಥೆಗಾಗಿ 2. ಒಟ್ಟು ಹಾಡುಗಳು 4000ಕ್ಕೂ ಅಧಿಕ, ಅಂದರೆ ಗಿನ್ನಿಸ್ ದಾಖಲೆಯಲ್ಲಿದೆ. ಸಾಹಿತ್ಯ ನೀಡಿದ ಮೊದಲ ಚಿತ್ರ ಅಂದರೆ ಸಂತ ತುಕಾರಾಮ್ ಅಂತ 1963ರಲ್ಲಿ ಸಿಕ್ಕಿದೆ ಇವ್ರಿಗೆ. ಪೂರ್ಣ ಹೆಸರು ಬೆಟ್ಟನಹಳ್ಳಿ ಸದಾಶಿವಯ್ಯ ಉದಯಶಂಕರ್ ಅಂತ. ಓಕೆ, ಇವರ ಮರಣ ಬಂದು 2/7/1993, ಅಂದರೆ 59ನೇ ವಯಸ್ಸಿನಲ್ಲಿ ಇವರು ತೀರ್ಕೊಂಡಿದ್ದಾರೆ. ಇದಿಷ್ಟು ಕವಿ ಕೃತಿಕಾರರ ಪರಿಚಯ. ಇದಾದ ಮೇಲೆ ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಜೀವನದಲ್ಲಿ ಏನೇ ಬಂದರೂ ನಾವು ಸೋಲದೆ, ಯಾರ ಮುಂದೆಯೂ ತಲೆ ಬಾಗದೆ ಧೈರ್ಯವಾಗಿ ತಲೆ ಎತ್ತಿ ನಗುನಗುತ್ತಾ ಬಾಳಬೇಕು ಎಂದು ಗೊಂಬೆಯು ಸೋತವರಿಗೆ ಧೈರ್ಯ ನೀಡುತ್ತದೆ. ಎರಡನೇ ಪ್ರಶ್ನೆ, ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ? ಗೊಂಬೆಯು ಗುಡಿಸಲಲ್ಲಿರಲಿ, ಅರಮನೆಯಲ್ಲಿರಲಿ ಹಾಗೂ ಹಿರಿಯರಿರಲಿ ಕಿರಿಯರಿರಲಿ ಭೇದವನ್ನು ತೋರದೆ ಕಷ್ಟ ಸುಖಗಳಿಗೆ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಮೂರನೇ ಪ್ರಶ್ನೆ, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುದು? ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳೆಂದರೆ, ಮೈಯನ್ನು ಹಿಂಡಿದರೆ ಕಬ್ಬು ಸಿಹಿಯ ಕೊಡುತ್ತದೆ ಅಲ್ವಾ? ಎರಡನೇ ಪಾಯಿಂಟ್, ಎಷ್ಟೇ ತೇಯುತ್ತಿದ್ದರೂ ಗಂಧದ ಪರಿಮಳ ನೀಡುತ್ತದೆ. ಮೂರನೇದು, ದೀಪವು ತಾನು ಉರಿದು ಮನೆಗೆ ಬೆಳಕು ನೀಡುತ್ತದೆ. ಸೊ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಆಡಿಸುವ ಆತನ ಕೈ ಸೋತು ಗೊಂಬೆಯನ್ನು ಆಡಿಸುವುದನ್ನು ನಿಲ್ಲಿಸಿದಾಗ ಗೊಂಬೆಯು ನಿಶ್ಚಲವಾಗುವುದು. ಐದನೇ ಪ್ರಶ್ನೆ ಕೊನೆಯದಾಗಿ, ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು ಅಲ್ವಾ? ಸಾರಾಂಶ ಏನು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಜೀವನದಲ್ಲಿ ಓಕೆ, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯಗುಂದದೆ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದೆ ಗೊಂಬೆಯಂತೆ ನಗುನಗುತ್ತಾ ಬಾಳಬೇಕು. ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯ ನಮ್ಮಲ್ಲಿ ಇರುತ್ತದೆ ಎಂಬುದೇ ಗೊಂಬೆಯು ಹೇಳುವ ನೀತಿಯ ಸಾರಾಂಶವಾಗಿದೆ. ಸೊ ಇದಿಷ್ಟು ಪ್ರಶ್ನೋತ್ತರಗಳು, ಅಭ್ಯಾಸ, ಹಾಗೆ ಕವಿಕೃತಿಯ ಪರಿಚಯ. ಇಲ್ಲಿಗೆ ಗೊಂಬೆ ಹೇಳುವ ನೀತಿ ಕತೆ ಮುಗಿದಿದೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಧನ್ಯವಾದಗಳು. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸಿಗೋಣ ಮಕ್ಕಳೇ. ಬಾಯ್ ಬಾಯ್.